Hi, hello, welcome. ಈ ದಿನ ನಾವು ಬೆಟ್ಟದ ನಲ್ಲಿಕಾಯಿನ ಉಪಯೋಗಿಸಿ ಒಂದು ಜಾಮ್ ಮಾಡೋಣ. ಜಾಮ್ ಅಥವಾ ಕೆಲವು ಕಡೆ ಗುಳಂಬ ಅಂತ ಕರೀತಾರೆ, ಇದರಲ್ಲಿ ಮೊರಬ್ಬ ಅಂತಲೂ ಕೂಡ ಕರೀತಾರೆ. ಈ ರೀತಿ ಉಂಡೆ ಹಾಕಿ ಕೂಡ ಪಾಕಕ್ಕೆ ಮಾಡಬಹುದು, ಅಥವಾ ಅದನ್ನು ಸ್ವಲ್ಪ ತುರಿದ್ಬಿಟ್ಟು ಮಾಡಬಹುದು. ಈಗ ನಾವು ಅದನ್ನು ಸ್ವಲ್ಪ ತುರಿದು ಮಾಡೋಣ. ಜನರಲ್ಲಾಗಿ ಎಲ್ಲರಿಗೂ ಗೊತ್ತಿರೋ ರೀತಿ ಬೆಟ್ಟದ ನೆಲ್ಲಿಕಾಯಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದರಲ್ಲಿ ಸಿ ಅಂಶ ಮತ್ತು ಎ ಮತ್ತು ಇ ವಿಟಮಿನ್ಗಳು ಯಥೇಚ್ಛವಾಗಿದೆ, ಮತ್ತು ಐರನ್ ಅಂಶವೂ ಕೂಡ ಯಥೇಚ್ಛವಾಗಿ ಇದೆ ಇದರಲ್ಲಿ. ಈಗ ಇದನ್ನು ಮೊದಲಿಗೆ ತುರ್ಕೊಳ್ಳೋಣ. ಈಗ ಈ ರೀತಿ ಬೆಟ್ಟದ ನೆಲ್ಲಿಕಾಯಿನ ಸ್ವಲ್ಪ ಗ್ರೇಪ್ ಮಾಡ್ಕೊಳ್ಳೋಣ, ತುರ್ಕೊಳ್ಳೋಣ. ನೋಡಿ, ಈಗ ಬೆಟ್ಟದ ನೆಲ್ಲಿಕಾಯಿನ ಈ ರೀತಿ ತುರಿದಿಟ್ಕೊಂಡಿದ್ದೀನಿ. ಇದರಲ್ಲಿ ಎರಡು ಬೌಲಷ್ಟಿದೆ. ಎರಡು ಬೌಲಷ್ಟೇ ನಾವು ಸಕ್ಕರೆನೂ ಕೂಡ ಹಾಕಬೇಕು. ಈಗ ಮೊದಲಿಗೆ ಒಂದು ಬಾಣಲಿನ ಇಟ್ಟಿದ್ದೀನಿ, ಅದಕ್ಕೆ ಎರಡು ಬೌಲಷ್ಟು ಸಕ್ಕರೆ ಹಾಕೋಣ. ಎರಡು ಬೌಲಷ್ಟು ಸಕ್ಕರೆ ಹಾಕಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಸಕ್ಕರೆ ಕರಗುವಷ್ಟು ನೀರನ್ನ ಆ್ಯಡ್ ಮಾಡೋಣ. ಈಗ ಅದನ್ನು ಸ್ವಲ್ಪ ಕೈ ಆಡಿಸೋಣ. ಇದು ಪಾಕ ಬರಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ಸ್ವಲ್ಪ ಇದು ಸಕ್ಕರೆ ಕರಗಿ ಸ್ವಲ್ಪ ಮೆಲ್ಟ್ ಆಗಬೇಕು. ನೋಡಿ, ಸಕ್ಕರೆ ಕರಗಿದೆ. ಈಗ ಅದಕ್ಕೆ ನಾವು ತುರಿದುಕೊಂಡಿರುವಂಥ ಬೆಟ್ಟದ ನಲ್ಲಿಕಾಯಿನ ಹಾಕೋಣ. ನೋಡಿ, ಸಕ್ಕರೆ ಪಾಕಕ್ಕೆ ಬೆಟ್ಟದ ನಲ್ಲಿಕಾಯಿನ ಆಮ್ಲನ ಹಾಕಿದ್ದೀನಿ. ಈಗ ಅದನ್ನು ನಾವು ಮಿಕ್ಸ್ ಮಾಡೋಣ. ಅಂದರೆ ಸ್ವಲ್ಪ ತಳೆ ಹತ್ತುವಂಥ ಸಾಧ್ಯತೆ ಐತೆ, ಅದಕ್ಕೆ ಲೋ ಫ್ಲೇಮ್ನಲ್ಲೇ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು, ಕೈ ಆಡ್ತಾ ಇರಬೇಕು. ಸಕ್ಕರೆ ಪಾಕ ಮತ್ತು ಬೆಟ್ಟದ ನಲ್ಲಿಕಾಯಿ ಎರಡೂ ಕೂಡ ಹೊಂದ್ಕೊಂಡು ಜಾಮ್ ರೀತಿ ಹದವಾಗಿ ಬೇಯುತ್ತೆ. ನೋಡಿ, ಈ ರೀತಿ ಬೇಯ್ತಾ ಇದೆ. ಇನ್ನು ಒಂದು ಎರಡು ನಿಮಿಷ ಇದು ಹೊಂದ್ಕೊಂಡ್ರೆ ಬೆಂದರೆ ಸಾಕಾಗುತ್ತೆ. ಇನ್ನೊಂದು ಸ್ವಲ್ಪ ಇದು ಗಟ್ಟಿ ಆಗಬೇಕು. ನೋಡಿ, ಅದಕ್ಕೆ ಫ್ಲೇವರ್ಗೋಸ್ಕರ ಏಲಕ್ಕಿ ಪೌಡರ್ನ ಮಿಕ್ಸ್ ಮಾಡೋಣ. ಇದು ಹಾಕಿದ್ರೆ ಟೇಸ್ಟು ಎನ್ಹಾನ್ಸ್ ಆಗುತ್ತೆ. ನೋಡಿ, ಎಲ್ಲ ಇದು ಬೆಂದು ಪಾಕ ಗಟ್ಟಿಯಾಗಿದೆ. ಈಗ ಇದು ರೆಡಿಯಾಗಿದೆ. ಈಗ ಸ್ಟವ್ ಆಫ್ ಮಾಡೋಣ. ನೋಡಿ, ಬೆಟ್ಟದ ನಲ್ಲಿಕಾಯಿಯ ಜಾಮ್ ರೆಡಿಯಾಗಿದೆ. ಕೆಲವು ಕಡೆ ಕೆಲವೊಂದು ಹೆಸರುಗಳಿಂದ ಇದನ್ನು ಕರೀತಾರೆ. ಇದು ದೋಸೆಗೆ ಮತ್ತು ಬ್ರೆಡ್ಗೆ ಹಾಕ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದನ್ನು ಈ ರೀತಿ ಸ್ಪೂನಲ್ಲಿ ಎತ್ಕೊಂಡು ಅಥವಾ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಎತ್ಕೊಂಡು ಬ್ರೆಡ್ಗೆ ಅಪ್ಲೈ ಮಾಡಿಬಿಟ್ಟು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Okay, thank you for my video watching.